ಮೊದಲನೇ ಮಳೆ ಬಂದಿದ ತಕ್ಷಣ ಏನು ಮಾಡ್ತೀವಿ ಅಂದರೆ ಅದನ್ನು ಉಳುಮೆ ಮಾಡ್ತಿದ್ವಿ, ಆಳವಾದ ಉಳುಮೆ ಕೊಡ್ತಾಯಿದ್ವಿ. Ploughing was done deep. ಏನಕ್ಕೆ ಮಾಡ್ತಿದ್ವಿ ಅಂದರೆ ಕೆಳಗಡೆ ಇರೋ ಮಣ್ಣು ಮೇಲೆ ಹಾಕಬೇಕು. ಇವೆಲ್ಲ ಬಿದ್ದಿರ್ತಾವಲ್ಲ, ಏನೇನು ಬಿದ್ದಿದ್ವಿ ಇವಾಗ? ಫಂಗಸ್ ಬಿದ್ದೈತೆ, ಬಿದ್ದಿರ್ಬೋದು ಅಂತ ಇಟ್ಕೊಳ್ಳೋಣ. ಫಂಗಲ್ ಅಟ್ಯಾಕ್ ಆಗಿದೆ, ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗಿದೆ, ವೈರಸ್ ಅಟ್ಯಾಕ್ ಆಗಿದೆ, ಅಥವಾ ನಿಮಗೆ ಯಾವ ಕೊಂಡ್ಲಿ ಹುಳುಗಳು, ಗೇಣು ಹುಳ ಅಂತೀವಿ, ಹಿಂಗೆ ಹಿಂಗೆ ಹೋಗಿ ಕಾಯಿ ಕೊರಕುಗಳು ಇವೆಲ್ಲ ಇದ್ದು ಅದ್ರ ತತ್ತಿಗಳು ಉಳ್ಕೊಂಡಿರ್ಬೋದು, ಅದು ಪಳೆಯುಳಿಕೆ ಉಳ್ಕೊಂಡಿರ್ಬೋದು. ಅದೆಲ್ಲ ಏನಾಗಿದೆ, ಭೂಮಿಗೆ ಬಿದ್ದಿದೆ. ಭೂಮಿಗೆ ಬಿದ್ದಂಥ ಸಮಯದಲ್ಲಿ ಏನಾಗ್ತಿದೆ, ಅದ್ರದ್ದು ಮೊಟ್ಟೆಗಳು ತತ್ತಿಗಳೆಲ್ಲ ಅಲ್ಲಿರ್ಬೋದು. ಏನಾಗ್ತದೆ, ನಮ್ಮ ಬೆಳೆ ಬಂದಾಗ ಅವು ನೇರವಾಗಿ ನಾವು ಯಾವಾಗ ಬಿತ್ತನೆ ಮಾಡ್ತೀವಿ, ನೇರವಾಗಿ ಆ ಒಂದು ಕಾಳುಗಳ ಮೇಲೆ ದಾಳಿ ಮಾಡ್ತವೆ, ಟರ್ಮಿನೇಟ್ ಮಾಡ್ಬೋದು. ಸೊ ನಾವು 100 ಕಾಳು ಹಾಕಿದ್ವಿ, ನನಗೇನು 30 ಗಿಡ ಬಂದೈತೆ, ಏನೋ ಒಂದು ಸೇರು ಹಾಕಿದ್ದೀವಿ, ಎಲ್ಲೋ ಗಿಡ ದಾಳಿ, ಶಿಲೀಂಧ್ರ ದಾಳಿ ಆಗೈತಾ, ಯಾವ್ಯಾವ ದಾಳಿ ಆಗೈತೆ ನಮ್ಗೆ ಗೊತ್ತಾಗಲ್ಲ. ಮತ್ತು ಈ ತತ್ತಿಗಳು ಯಾವಾಗ ಬೇರುಗಳ ಮೇಲೆ ಇದು ಮಾಡ್ಕೊಂಡ್ಬಿಡ್ತಾವೋ, ನಾವು ಏನೂ ಆಗಿಲ್ಲ, ಒಂದು ಹುಳ ತೂತಿಲ್ಲ ಮಾಡಿಲ್ಲ, ಎಲ್ಲಿಂದ ಬಂತಿದ್ದು? ಇಲ್ಲಿಂದ ಕೆಳಗಡೆಯಿಂದ ಅದು ಹೋಗಿರ್ತವೆ. ಸೊ ಅದನ್ನೆಲ್ಲ ನಾಶ ಮಾಡಬೇಕು ಅಂದಾಗ ಏನು ಮಾಡ್ತಿದ್ವಿ ಅಂದರೆ ಮಾಗಿ ಉಳುಮೆ ಅಂತ ಮಾಡ್ತಿದ್ವಿ. ಈ ಮಾಗಿ ಉಳುಮೆ ಅಂತ ಮಾಡೋದ್ರಿಂದ when you take the soil deep and turn it over, ಏನಾಗುತ್ತೋ ನೇರವಾಗಿ ದಗ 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 ಅಂತ 30, 32, 35 ಡಿಗ್ರಿ ಬಿಸಿಲು ನಿರಂತರವಾಗಿ 12 ಗಂಟೆ ಕಾಲ 6ರಿಂದ 6 ಗಂಟೆ ತನಕ ದಗ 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 ಅಂತ ಭೂಮಿಗೆ ಬೀಳೋದು, ಎಲ್ಲ ಆ ಬಿಸಿಲಿಗೆ ನಾಶ ಆಗೋಗ್ಬಿಡೋದು. ಅದನ್ನು ಮಾಗಿ ಉಳುಮೆ ಅಂತ. ಆದರೆ ಇವತ್ತೇನಾಗಿದೆ ಅಂದರೆ ಭೂಮಿ ಇದೆ ಅಂತ ನನಗೆ ಗೊತ್ತಿಲ್ಲ, ಇನ್ನು ಉಳುಮೆ ಎಲ್ಲಿಂದ ಮಾಡ್ತೀವಿ? ಎಲ್ಲರೂ ಕೆಲಸ ಕೊಟ್ಟೋಗ್ತೀವಿ, ಎಲ್ಲರೂ ಹೋಗ್ತೀವಿ, ಯಾರಿಗೂ ಆಸಕ್ತಿ ಇಲ್ಲ. ಅಯ್ಯೋ ಸುಮ್ಮನೆರಪ್ಪ, ಅವತ್ತೇನೋ ಒಂದು ರೋಟ್ರಿ ಹೊಡೆದು ಎರ್ಚ್ಬಿಟ್ರೆ ಆಗೋಯ್ತು, ಅವತ್ತೇನೋ ಒಂದು ಟ್ರ್ಯಾಕ್ಟರ್ ಹೊಡೆದ್ರೆ ಎರ್ಚಾಯ್ತು, ನೀನು ಬೇರೆ ಅದಕ್ಕೆ ಯಾರು ದುಡ್ಡು ತರ್ತಾರೆ? ಯಾಕೆಂದರೆ ಇಲ್ಲೇ ನಷ್ಟ ಅವನಿಗೆ, ಅದನ್ನು ಬೇರೆ ಖರ್ಚು ಮಾಡು ಅಂದರೆ ಇದು ರೈತನ ತಪ್ಪಲ್ಲ. ದಯವಿಟ್ಟು ನಾನು ಹೇಳ್ತೀನಿ ಕೇಳ್ರೆ, ನಾನು ಇವತ್ತು ಯಾವುದನ್ನು ರೈತನ ಮೇಲೆ ಹೊಣೆ ಹೊರಿಸ್ತಿಲ್ಲ. ಅವನು ಸಮಸ್ಯೆ ಸಿಗಾಕೊಟ್ಟ, ನನಗೆ ಉತ್ತರ ಇಲ್ದಿರೋದ್ರಿಂದ ಅವನು ಇಂಥ ತಪ್ಪುಗಳನ್ನ ಮಾಡಬೇಕಾದವು ಮಾಡ್ದೇ ಬರ್ತಿರೋಂಥ ರೋಗಗಳಿವು. ಇಲ್ಲಿ ಒಂದು ಉಳುಮೆ ಒಂದು ಗಂಟೆ ಹೊತ್ತು ನೀವು ಮಾಡಿಬಿಟ್ಟಿದ್ರೆ ಆಳವಾದ ಒಂದು ಥರಕ್ಕೆ ಒಂದೇ ಒಂದು ದಿಕ್ಕಿನಲ್ಲಿ ಆಳವಾಗಿ ಐದಲ್ಲಿಂದ ಹಾಕೊಂಡು ಹೊಡೆದ್ಬಿಟ್ರಿ ಅಂದರೆ ಏನಾಗುತ್ತೆ, it is called solarisation, ಸೌರೀಕರಣ ಅಂತೀವಿ. ಬಿದ್ದಂಥ ಬಿಸಿಲು ರಣ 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 ಅಂತ ಹೊಡೆಯೋ ಬಿಸಿಲು ಏನಾಗುತ್ತೆ, ಈ ತತ್ತಿಗಳು ಈ ಶಿಲೀಂಧ್ರಗಳು ಎಲ್ಲ ನಾಶ ಆಗ್ಬಿಡ್ತವೆ. ನಿನಗೆ ಬೆಳೆ ಹಾಕಿದಾಗ ರೋಗ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ? ಇಲ್ಲಿ ಮಾಡಿಬಿಟ್ಟು ನೆಮ್ಮದಿ ನಿದ್ದೆ ಮಾಡೋಣ ಅಂತ ಮಾಡಲ್ಲ, ಇಲ್ಲಿ ನಿದ್ದೆ ಮಾಡಿಬಿಡ್ತವೆ ಎದ್ದಿರ್ಬೇಕಾದ್ರೆ. ಅವಾಗ ಏನು ಮಾಡ್ತಾವೆ, ಓಡ್ತಾವೆ, ಓಡು ಓಡು ಓಡು, ಅಣ್ಣ ಎಲ್ಲೇ ನೋಡೋಣ, ಹ್ಞೂ ಇದು ತೊಳ್ರಿ, ಅದು ಕೊಡೋ ಇದು ಕೊಡೋ, ಹ್ಞೂ ಹೊಡಿ ಅಣ್ಣ ತಿರ್ಗಾ ಕೊಟ್ಟಿದ್ದ ಕಣಣ್ಣ, ಎಲ್ಲೇ ನೋಡೋಣ, ಹೌದೇನಾ, ಅದು ಕೊಡೋ ಇದು ಕೊಡೋ ಇದು ಕೊಡೋ ಇದು ಕೊಡೋ. ಔಷಧಿಗಳ್ನ ಇದು 2 ml, ಇದು 3 ml, ಇದು 5 ml, ಸ್ವಲ್ಪ ಹಿಂಗೆ ಹೊಡೆಯೋ, ನೀವು ಹಿಂಗೆ ಹೊಡ್ಕೊಂಡು ಹೋಗ್ಬಿಡಯ್ಯ ಅಂತಾರೆ. ಅಂದರೆ ನಾವಿಲ್ಲಿ ಆರಾಮಾಗಕ್ಕೆ ಮಾಡ್ಬೇಕಾದನ್ನು ಮಾಡ್ದೇ, ಮಾಡಬೇಕಾದ ಸಮಯದಲ್ಲಿ ಮಾಡ್ದೇ ಏನಾಗ್ತಿದೆ, ತೊಂದರೆ ಸಿಗಾಕಂತ ಇದೀವಿ. ಸ್ಪ್ರೇ ಹೊಡೆಯೋಕೆ ಕಮ್ಮಿ ಆಗ್ತದೆ, ಅದ್ರ ಬದಲು ಒಂದು ಉಳುಮೆ ಮಾಡಿಬಿಟ್ರೆ ಒಂದು ಆಳಿಗೆ 700 ರೂಪಾಯಿ ಕೊಡಬೇಕು. ಒಂದು ಉಳುಮೆ ಮಾಡಿಬಿಟ್ರೆ ನೆಮ್ಮದಿ ನಿದ್ದೆ ಮಾಡ್ಬೋದಾ? ಯಾವ ರೋಗ ಬರಲ್ವಾ? 80 ಭಾಗ ನಿಯಂತ್ರಣ ಹೋಯ್ತು, ಇನ್ನು 20 ಭಾಗ ನೀವು ಇಷ್ಟು ಜನ ಬಂದರೆ ನಾನು ಏನು ಮಾಡೋಕ್ಕಲ್ಲ, ಇಬ್ಬರು ಬಂದರೆ ಎರಡು ರಪ್ಪ ಅಂತ ಹೊಡಿತೀವಿ, ಕಳಿಸ್ಬಿಡ್ತೀವಿ. ಇಷ್ಟು ಜನ ಬಂದುಬಿಟ್ರೆ ಏನು ಮಾಡೋದು ನಾನು? ಪೊಲೀಸು ಗೀಲೀಸು ಗನ್ನು ಪನ್ನು ಎಲ್ಲ ಎಷ್ಟು ನಾವು ವ್ಯವಸ್ಥೆ ಮಾಡ್ಕೊಬೇಕಾಗತ್ತೆ. ಆದರೆ ಮಿನಿಮೈಸ್ the problems.
ಯಾವತ್ತೂ ಅಷ್ಟೇ ತೊಂದರೆಗಳು ನೀವು ಓದಾಗಲೂ ಮಾಡೋಷ್ಟು ಅಷ್ಟೇ ನಿಮಗೆ ಸಾಕಷ್ಟು ಅವ್ರು ಹೇಳಿರ್ತಾರೆ, ನನ್ನ ಟೆಕ್ನಿಕ್ ಬೇರೆ ಇದೆ ಓದೋದು ಯಾವ ರೀತಿ ಅಂತ, how we go for the numbers ಅಂತ, ಹೇಗೆ ಸುಲಭ ಬರಿತೀವಿ ಪರೀಕ್ಷೆಗಳು ಅಂತ. ಹಿಂಗೆ ಆಟ ಆಡ್ಕೊಂಡು ಬರೆಯೋದು ಪರೀಕ್ಷೆ ನಾವೆಲ್ಲ. ಆದರೆ ಅದಕ್ಕೊಂದು ಟೆಕ್ನಿಕ್ ಇರುತ್ತೆ, ನೋಡೋಣ. ಮೋಸ್ಟ್ಲಿ ಅದನ್ನು ಯೂಟ್ಯೂಬಲ್ಲಿ ಮಾಡ್ತೀನಿ ಇನ್ನು ಸ್ವಲ್ಪ ದಿವಸಕ್ಕೆ. You will understand. ಯಾವುದೇ ಒಂದು ಸಬ್ಜೆಕ್ಟ್ ಇದ್ರೂ it's very easy. First thing you do one thing, love the subject. Love the subject. ಅದು ಬೇಕೋ ಬೇಡೋ, ನೀನು 100 ಮಾರ್ಕು ಬರೀಬೇಕು, ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ. ನನಗೆ ಮೈಕ್ರೋಬಯಾಲಜಿ ಹಿಡಿಯಲ್ಲ, ನನಗೆ ಇನ್ನೊಂದು ಹಿಡಿಯಲ್ಲ, ಮತ್ತು ಸಾರಿ ಹೌದಾ ಸರ್ ನಿಂಗೆ ಇಷ್ಟ ಆಗಲ್ವೇನಮ್ಮ, ಬೇಡ ಬೇಡಮ್ಮ ನೀ ಅದು ಬರೀಬೇಡ, ನಿನಗೆ 5ರಲ್ಲಿ 3 ಇಷ್ಟ ಆಗಲ್ವಾ, ಬೇಡ ಬಿಟ್ಬಿಡು, 2ರಲ್ಲೇ ಬರೀ, ಕಳಿಸ್ಬಿಡ್ತೀನಿ, ಮುಂದಿನ ವರ್ಷ ಕಳಿಸ್ತಾರಾ, ಹಿಂದಕ್ಕೆ ಕಳಿಸ್ಬಿಡ್ತಾರೆ. So first love your subject. ಬೇಕೋ ಬೇಡವೋ, ನಾವು 100 ಕೂತಿದ್ದೀವಿ, 100ಕ್ಕೆ ದಯವಿಟ್ಟು ಗಮನ ಕೊಡಿ ಸಾಕು. ಆಮೇಲೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಆ ಸಬ್ಜೆಕ್ಟೇ ಬಿಟ್ಬಿಡಿ. ಪರೀಕ್ಷೆಯಲ್ಲಿ ನೀನು ಯಾವುದ್ರಲ್ಲಿ ತೆಗ್ದಿದ್ಯಾ ನೋಡಲ್ಲ, ಕೊನೆಯೊಳಗೆ 88 ತೆಗ್ದಿದ್ಯಾ, 36 ತೆಗ್ದಿದ್ಯಾ ಅಂತ ಅದನ್ನೇ ನೋಡೋದು. Total is taken. ಆಮೇಲೆ ನೋಡ್ತಾರೆ ಯಾವ ಸಬ್ಜೆಕ್ಟು ಅಂತ. ಸೊ ನಿನಗೆ ಅದು ಇಷ್ಟ ಇಲ್ಲ, ಅದನ್ನ 99 ತೆಗೆದುಬಿಡು, ಆಸಕ್ತಿ ಇಲ್ಲ ಅದನ್ನು ಪಕ್ಕಕ್ಕೆ ಇಟ್ಬಿಡು. ನಿನಗೆ ಆಸಕ್ತಿ 36 ತೆಗ್ದಿದ್ಯಾ ಅದರೊಳಗೆ ಹೋಗ್ಬಿಡು, ಅವಲೇ ನಿಂಗೆ ಗೆಲ್ಲೋದು. ಬಟ್ ಸ್ಕೋರ್ ಮಾಡೋದೇನಿದೆಯಲ್ಲ 100 ಸ್ಕೋರ್ ಮಾಡಲೇಬೇಕು. ಎಲ್ಲ ಪ್ರೀತಿ ಮಾಡಿಬಿಡಿ, ಅದನ್ನು ತಬ್ಕೊಂಬಿಡಿ ಅಷ್ಟೇ, ಏನು ಟೆನ್ಷನ್ ಮಾಡ್ಕೊಂಬಿಡಿ, ಆ ಸಬ್ಜೆಕ್ಟ್ನ ತಬ್ಕೊಳ್ಳಿ. ತುಂಬ ಸುಲಭ ರೀ, ಓದೋದು ಕಷ್ಟ ಅಲ್ಲ. ಒನ್ಸ್ you love anything ಅಲ್ಲ, ತುಂಬ ಈಸಿ ಓದೋದು. ಇವೆಲ್ಲ ನಾವು ಮಾಡಿರೋ ಟೆಕ್ನಿಕ್ಸು. ನಾವು ಸಾಯಿಲ್ ಮೆಕ್ಯಾನಿಕ್ಸ್ ಎಲ್ಲ ಅಂದರೆ ಯಾ ನನ್ನ ಮಗನ ಬೇಕಯ್ಯ ಅಂತ, ಇದು ಬೇಕಾಯ್ತು ಸಬ್ಜೆಕ್ಟು, ಅಯ್ಯೋ ಇವ್ರ ಕೆಲಸನೇ ಇಲ್ಲ, ಇದನ್ನ ಇಟ್ಟವ್ರೆ, ನಾವು ಇದನ್ನು ಮಾಡೋದೇ ಇಲ್ಲ. ಆದರೆ ಅದನ್ನು ಸ್ಕೋರ್ ಮಾಡಿ ಬಿಟ್ಬಿಟ್ವಿ. ಎಷ್ಟು ಕಷ್ಟ ಬಿದ್ದು ಓದಿದ್ದು, ದಬಾಕೊಂಡಿದ್ದು, ಓದಿದ್ದು ಓದಿದ್ದು ಓದಿ ಹೆಂಗೋ ಮುಗಿಸ್ಕೊಂಡು ಬಂದ್ಬಿಟ್ವಿ, ಅದನ್ನು ಪಕ್ಕಕ್ಕೆ ಇಟ್ಬಿಟ್ವಿ. ನಮ್ಮ ಕನ್ಸ್ಟ್ರಕ್ಷನ್ ಆಸೆ ಇತ್ತು, ಕನ್ಸ್ಟ್ರಕ್ಷನ್ ಬಂದ್ಬಿಟ್ವಿ. ಸೊ ಇದು what you want to do, you do it later, but first ಎಲ್ಲದನ್ನು ತಬ್ಕೊಂಬಿಡ್ರಿ, ಆಮೇಲೆ ನೋಡೋಣ ಏನೇನಾಗ್ತದೆ. <clears throat> So ಈಗೇನಾಗುತ್ತೆ ಅಂದರೆ, ಈ ಮಾಗಿ ಉಳುಮೆ ಅನ್ನೋದು ಒಂದನ್ನು ಅರ್ಥ ಮಾಡ್ಕೊಂಡೇ ಮಾಡೋವಂಥ ಕೆಲಸದಲ್ಲಿ ಏನಾಗ್ತದೆ ಅಂದರೆ, ನಾವು ರೋಗಗಳನ್ನ ಹೆಚ್ಚೆಚ್ಚು ಮಾಡ್ಕೊತಾ ಇದೀವಿ, ಇದು ಮಾಡಿದೆ. ಹಾಗಾಗಿ ನಮ್ಮ ಸ್ನೇಹಿತರನ್ನೆಲ್ಲ ನೀವು ನೋಡೋದು ಅಂದರೆ ನಾವು ಉಳುಮೆನೇ ಮಾಡಲ್ಲ. ಹಂಗಾರೆ ಏನು ಸರ್ ಇದು, ಇವತ್ತಾನೇ ಉಳುಮೆ ಅಂದ್ರಿ, ಇವತ್ತಾನೇ ಆಗಲೇ ಬೇಡ ಅಂದ್ರಿ. ಯಾಕೆಂದರೆ ಇವ್ರಿಗೆ ಯಾವ ರೋಗನೂ ಬರಲ್ಲ. ನೈಸರ್ಗಿಕ ಕೃಷಿ ಮಾಡ್ತಿರೋಂಥ ಮಹಾಪುರುಷರು ನಟರಾಜ್ ಅವರು, ಪಾತ್ಗಾನಹಳ್ಳಿ ನಟರಾಜ್, ನಮಗೆಲ್ಲ ಸ್ವಾಸ್ಥ್ಯ ಹೇಳ್ಕೊಡ್ತಿರೋಂಥ ನಮ್ಮ ಯೋಗ ಗುರುಗಳಾದಂಥ ಪರಶುರಾಮಯ್ಯವರು. ನಮ್ಮ ರಾತ್ರಿ ಅವ್ರಿಗೆ 8, 8:30 ಕರೆ ಮಾಡಿ, ಪಾಪ ದೇವಸ್ಥಾನದಲ್ಲಿದ್ದರು, ನಾನು ಹಿಂಗೆ ಹೋಗ್ತಾ ಇದ್ದೀನಿ ಬರ್ತೀನಿ ದಡಕ್ಕಂತ ಬಂದ್ಬಿಟ್ರು. ಮತ್ತು ನಮ್ಮ ಸಿಬ್ಬಂದಿಯವರಿಗೆಲ್ಲ ತಮಗೆ ಗೊತ್ತೇ ಇದೆ.